ಹಾಂ,
ಒಟ್ಟಲ್ಲಿ ನನಗೆ ಎರಡು ಮುಕ್ಕಾಲು ಲಕ್ಷ ಆಗಿದೆ ನನಗೆ ಈಗ.
ಎರಡು ಮುಕ್ಕಾಲು ಲಕ್ಷ ಆಗಿದೆ.
ಹಾಂ, ಇವಾಗ ಅಂದರೆ ಹೋರಿಗಳೇ ಇಲ್ವಲ್ಲ. ಇವಾಗ ನಾವು ಈಗ ಹೋರಿ ಕೊಟ್ಬಿಡ್ತೀವಿ ಅನ್ಕೊಳ್ಳಿ ಅವ್ರಿಗೆ, ಅವ್ರು ಎಷ್ಟು ಕೊಟ್ಟವ್ರೆ ಅದಕ್ಕಿಂತ ಇನ್ನೂ ಮೇಲೆ ಒಂದು ಲಕ್ಷ ಎರಡು ಲಕ್ಷ ಜಾಸ್ತಿ ಆಗ್ಲಿ ಬೇಕಾದ್ರೆ ಹಾಕಕ್ಕೆ ರೆಡಿ ಇದೀವಿ.
ಹೌದು.
ಎಲ್ಲಿ ಒಳ್ಳೆ ಹೋರಿಗಳವೆ, ಯಾರ ಮನೆ ಹತ್ರ ಒಳ್ಳೆವವೆ, ನಮ್ಗೆ ಆಗಂಥವು ಯಾವ್ಯಾವೆ ಎಲ್ಲ ವಿಚಾರಿಸಿರ್ತೀವಿ.
ಹ್ಞೂ.
ಎಲ್ಲೂ ಪದಾರ್ಥಗಳಿಲ್ಲ, ನಾವು ಏನೂ ಇರಲಿಲ್ಲ ಇದರಲ್ಲಿ, ಅಷ್ಟು ಕೆಟ್ಟೋಗಿತ್ತು, ವೀಕ್ ಆಗೋಗಿತ್ತು.
ಹಾಂ, ಎಷ್ಟು ವರ್ಷ ಆಯ್ತು ನೀವು ತಂದಿದ್ದನ್ನ?
ನಾವು ತಂದು ವರ್ಷಗಳೇನಾಗಿಲ್ಲ, ಬರೀ ಕೆಲವು ತಿಂಗಳಗಳಾಗೈತೆ ಅಷ್ಟೇ. ಬರೀ ಆ ನಡೆ
ಹೌದಾ? ತಿರುಗ್ಸಿ ಅಣ್ಣ. ಹಾಂ
ಇಲ್ಲಿ ಮಾತಾಡಲಿ, ಸೈಲೆಂಟ್ ಸೌಂಡ್ ಇರಬಾರ್ದು.
ಅಣ್ಣ, ಯಾವ ಊರವ್ರು ಅಣ್ಣ ನೀವು?
ನಾವು ಮೈಸೂರು ಹತ್ರ ಅಂಕನಹಳ್ಳಿ ಅಂತ.
ಮೈಸೂರು ಹತ್ರ ಅಂಕನಹಳ್ಳಿ.
ಹಾಂ,
ಎಷ್ಟು ದಿನ ಆಯ್ತಣ್ಣ ಜಾತ್ರೆಗೆ ಬಂದು ನೀವು?
ನಾವು ಜಾತ್ರೆಗೆ ಬಂದು ನಾಲ್ಕು ದಿನ ಆಯಿತು.
ನಾಲ್ಕು ದಿನ ಆಯಿತು. ಬನ್ನೂರು ಜಾತ್ರೆಗೆ ಇದೆ ಫಸ್ಟ ಬಂದಿರೋದು ನೀವು?
ಬನ್ನೂರು ಜಾತ್ರೆಗೆ ಇದೆ ಫಸ್ಟು.
ಹಾಂ. ಓರಿ ಹೆಸರು ಅಣ್ಣ?
ಹೋರಿ ಹೆಸರು ಬಂದು ಕಿಚ್ಚ ಅಂತ.
ಕಿಚ್ಚ ಅಂತ. ಎಷ್ಟೆಲ್ಲ ಆಗದಣ್ಣ ಊರಿಗೆ?
ಇವಾಗ ಒಂದಲ್ಲಿ ಕಡೆ ಬಿದ್ದಿದೆ. ನಾವು ತಗೊಂಡಾಗ ನಾಲ್ಕಲ್ಲು, ನಾವು ತಗೊಂಡು ಇವಾಗ ಆರು ತಿಂಗಳಾಗೈತೆ.
ಹಾಂ.
ಹಸು ಮೇಲೆ ಕ್ರಾಸಿಂಗ್ ಮಾಡ್ತಲ್ಲ ಅಲ್ಲಿ ಬೇಕಾಗುತ್ತೆ.
ನೀವೆಲ್ಲಿ ತಂದಿದ್ದಣ್ಣ ಇದು?
ಹಾಂ, ನಾವು ನೆಲಮಂಗ್ಲ ಅಂತ, ನೆಲಮಂಗ್ಲ ಸಿದ್ದರಪ್ಪ ಅಂತಿದಾರಲ್ಲ ಅವ್ರ ಹತ್ರ ತಗೊಬಂದಿದ್ದು.
ನೀವೆಲ್ಲಿ ತಂದಿದ್ದು? ನೆಲಮಂಗ್ಲ. ಹಾಂ. ಅಯ್ಯನಗುಡಿ ಜಾತ್ರೆಗೆ ಬಂದಿತ್ತಾ ಇದು?
ಹಾಂ, ಐನೂರಲ್ಲಿ ಫಸ್ಟ್ ಪ್ಲೇಸ್ ಆಯಿತು.
ಹಾಂ.
ಹಾಂ,
ಎಷ್ಟು ಕೇಳೋರಣ್ಣ? ಕೇಳ್ತವ್ರೆ?
ಅಣ್ಣ, ನಾವು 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 ಅವ್ರೆಷ್ಟು ಕೇಳ್ತಾರೆ ಅಂದ್ರೆ ಮುಂಚೆಯಾಗಿ ನಾವು ವ್ಯಾಪಾರ ಹೇಳಿದ್ರೆ ಅವ್ರು ಎಷ್ಟು ಕೇಳ್ತಾರೆ ಅಂತ ಹೇಳ್ಬೋದು. ನಾವು ವ್ಯಾಪಾರನೇ ಹೇಳ್ತಿಲ್ಲ ಅವ್ರಿಗೆ.
ಓಕೆ. ಹಾಂ, ಕೇಳ್ತವ್ರೆ ಒಟ್ಟಿನಲ್ಲಿ.
ನಾವು ಕೊಡಲ್ಲ, ಅವ್ರು ಕೇಳ್ತಿದ್ರೆ ನಾವು ಸೇಲ್ಗಿಲ್ಲ, not for sale ಅಂತ ಹೇಳ್ಬಿಟ್ಟಿದೀವಿ.
ಹಾಂ ಹಾಂ ಹಾಂ
ಇವಾಗ ಕೊಡಲ್ಲ ಇವಾಗ ಓರಿನ ಅಂತ ಹೇಳಿದೀವಿ. ನಾವು ಅವ್ರು ವ್ಯಾಪಾರ ಕೇಳ್ಬೇಕು ಅಂತಂದ್ರೆ ನಾವು ವ್ಯಾಪಾರ ಹೇಳ್ಬೇಕು ಅವ್ರಿಗೆ, ಅವಾಗ ಇಷ್ಟು ಕೇಳ್ತಾರೆ ಅಂತ ಹೇಳ್ಬೋದು.
ಓಕೆ. ಹಾಂ
ಸುಮ್ಮನೆ ಹೇಳ್ತಾರೆ ಕೆಲವರು ನಂದು ಹತ್ತು ಲಕ್ಷ ಅದೇ ಬೆಲೆ ಹೇಳ್ಬಿಟ್ಟು ಓರಿನ ಹೈಲೈಟ್ ಮಾಡ್ಬೇಕು ಅಂತ ಕೆಲವು ಜನ ಇರ್ತಾರೆ.
ಹಾಂ.
ಅವರೆಲ್ಲ ಹೇಳ್ತಾರೆ ನಂದು ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿನೈದು ಲಕ್ಷ ಅಂತ. ನಾವು ಹೇಳ್ಬೋದು, ನಾನು ಹೇಳ್ಬೋದು ನಂದು ಇಪ್ಪತ್ತೈದು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಅಂತ. ಅದೇನು ಬಾಳುತ್ತೆ ಅದು ಓರಿ ಫೀಲ್ಡಲ್ಲಿ ಇರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸುಮ್ಮನೆ ಅದನ್ನ ಹೈಲೈಟ್ ಮಾಡ್ಬಿಟ್ಟು ನಾವು ಅದನ್ನ ಇದು ಹೆಸರು ಮಾಡ್ಬೇಕು ಅಂತ ಅನ್ನೋ ಉದ್ದೇಶ ನಮ್ಗೆ ಏನು ಇಲ್ಲ. ಯಾರಾದ್ರೂ ಎಷ್ಟಾದ್ರು ಹೇಳ್ಕೊಳ್ಳಿ, ನಮ್ದು ನಾವಕ್ಕೆಲ್ಲ ಆ ತಗೊಳ್ಳೋರು ಬೆಲೆ ಕಟ್ತಾರೆ, ನಾವು ತಗೊಳ್ಳೋರ್ಗೆ ನಾವು ಕೊಡೋಂಥ ಟೈಮ್ಗೆ ನಾವು ಬೆಲೆ ಹೇಳ್ತೀವಿ. ಬಟ್ ಇವಾಗ ನಾವೇನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಹಸ್ಗಳಿಗೆ ಬಿಡಿಸ್ತಾ ಇದ್ದೀರಾ ಅಣ್ಣ?
ಹಾಂ, ಆರು ತಿಂಗಳಿಂದ ಬಿಟ್ಟಿದ್ದೀವಿ.
ಬಿಟ್ಕೊಳಿದ್ದೀರಾ? ಹಾಂ,
ಆಲ್ಮೋಸ್ಟ್ ಅಲ್ಲೇ ಟೂ ಹಂಡ್ರೆಡ್ ಕ್ರಾಸ್ ಆಗೈತೆ.
ಟೂ ಹಂಡ್ರೆಡ್ ಕನ್ಫರ್ಮ್ ಆಗಿದೆ, ಕನ್ಫರ್ಮ್ ಆಗಿದೆ.
ಇನ್ನೂರು ಹಾಂ ಇನ್ನೂರು ಹಸ್ಗಳ ಮೇಲೆ ಕ್ರಾಸಿಂಗ್ ಮಾಡ್ತಿದ್ದೀವಿ ನಾವು.
ಹಾಂ, ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಬಂದು ಅನಿಲ್ ಅಂತ.
ಓಕೆ.
ನನ್ನ ಫೋನ್ ನಂಬರ್ ಬಂದು eight nine seven double zero double seven five two five ಅಂತ.
ಊರ್ಗೀರಿಗೆ ಹಸ್ಗಳು ಗಿಸ್ಗಳು ಹಿಡ್ಕೊಂಬಂದ್ರೆ ಬಿಟ್ಕೊಡ್ತೀರಾ ಅಣ್ಣ? ಏನು ಚಾರ್ಜಸ್ ಮಾಡ್ತೀರಾ ಅಣ್ಣ ನೀವು?
ಫೈವ್ ಹಂಡ್ರೆಡ್ ಐನೂರು ರೂಪಾಯಿ ಅಷ್ಟೇ.
ಫೈವ್ ಹಂಡ್ರೆಡು.
ಹಾಂ, ಕೆಲವರು ಈ ಕಡೆ ಓಡಿ ಬಂದು ಮಾಡಿ.
ಹಾಂ ಹಾಂ
ಕೆಲವರು
ಹಾಂ
ಒಂದು ಸಾವಿರ ಮಾಡಿ ಅಂತ ಎಲ್ಲ ಹೇಳಿದ್ರೆ ಬೇರೆಯವ್ರ ಹತ್ರ ಕೆಲವರು ಕೆಲವ್ರ ಹತ್ರ ಬೇರೆಯವ್ರ ಹತ್ರ ಇದ್ದಿದ್ರೆ ಕೆಲವರು ಒಂದು ಸಾವಿರಕ್ಕಿಂತ ಕಮ್ಮಿ ತಗೋತಿರಲ್ಲ ಬಿಡಿ ಇದಕ್ಕೆ.
ಹಾಂ ಹಾಂ ಹೌದೌದು.
ಯಾಕೆಂತ ಅಂದ್ರೆ ನಮ್ಮ ಊರು ಎಷ್ಟು ಕ್ವಾಲಿಟೀಸ್ ಬೆಸ್ಟ್ ಕ್ವಾಲಿಟೀಸ್ ಇಲ್ಲ ಅನ್ನೋ ಓರಿಗಳವ್ರೆ ಸುಮಾರು ಜನ ಸುಮ್ಮ ಅದು ಸಾವಿರ ಸಾವಿರ ಎಂಟುನೂರು ಸಾವಿರ ಎಲ್ಲ ತಗೋತಾ ಇದ್ದಾರೆ. ಬಟ್ ನಾವು ಬರೀ ಫೈವ್ ಹಂಡ್ರೆಡ್ಗೆ ಬಿಡ್ತೇವೆ. ಬರೀ ಏನೋ ಐನೂರು ರೂಪಾಯಿ ಕ್ರಾಸ್ ಮಾಡಿಸ್ತಾ ಇದೀವಿ ತಗೊಂಡು ಖರ್ಚು ತಗೊಂಡು.
ಹಾಂ,
ಅದರಲ್ಲಿ ಅದು ಇದಕ್ಕೆ ಏನು ಖರ್ಚಾಗುತ್ತೆ ಅದಕ್ಕೆ ಅದ್ರದ್ದು ಅದಕ್ಕೆ ಆಗಲ್ಲ ಅಷ್ಟೇ. ಅದರಿಂದ ನಾವೇನು ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶ ಏನಿಲ್ಲ.
ಓಕೆ.
ಏನೋ ಹಳ್ಳಿಕಾರ್ ಸ್ವಲ್ಪ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಉದ್ದೇಶ
ಇದಕ್ಕೆ ತಿಂಡಿ ಅಂತ ಬಂದರೆ ಏನೇನು ಕೊಡ್ಬೋದಣ್ಣ ನೀವು? ಏನೇನು ಕೊಡ್ತಾ ಇದ್ದೀರಾ ಈಗ ರೀಸೆಂಟಾಗಿ?
ಅಣ್ಣ. ಇವಾಗ ಪ್ರೆಸೆಂಟ್ ಬಂದು ನಾವು ಗೋಧಿ ಬೂಸ, ರವೆ ಬೂಸ, ಹುರುಳಿಕಾಳು ನುಚ್ಚು, ಮತ್ತು ಮುಸ್ಕೊಂಜೋಳದ ನುಚ್ಚು, ನಾಟಿ ಕೋಳಿ ಮೊಟ್ಟೆ ಈ ಥರ ಎಲ್ಲ ಕೊಡ್ತಿರ್ತೀವಿ.
ಓಕೆ. ಹಾಂ
ಟೈಮ್ ಟೈಮ್ಗೆ ಏನೇನು ನಾವು ಇದ್ಬೇಕು ಅದಕ್ಕೆ ಓರಿಗೆ ಹಿಂಗೆ ಸ್ವಲ್ಪ ಏನೋ ಹೀಟ್ ಜಾಸ್ತಿ ಆದಾಗ ಸ್ವಲ್ಪ ಯಾವ ಥರ ಕಂಟ್ರೋಲ್ ಮಾಡಿ ಬೇರೆ ಬೇರೆ ಕೊಡಬೇಕು ಆ ಥರ.
ಹಾಂ
ಅವಾಗ ಏನು ವಾತಾವರಣ ತಕ್ಕಂತೆ ತಿಂಡಿನ ಚೇಂಜ್ ಇದು ಮಾಡ್ಕೊತೀವಿ ನಾವು.
ಹಾಂ. ಈಗ ಹೆಂಗಾಗ್ಬಿಟ್ಟೈತೆ ಅಂತಂದ್ರಣ್ಣ, ಈಗ ದುಡ್ಡಿರೋನ್ಗೂ ರೈತಂಗೂ ವ್ಯತ್ಯಾಸನೇ ಇಲ್ದಂಗೆ ಆಗ್ಬಿಟ್ಟೈತೆ.
ಹಾಂ ಹ್ಞೂ ಹೌದು.
ಹೆಂಗಾಗ್ಬಿಟ್ಟೈತೆ ಅಂತಂದರೆ, ಈಗ ಒಡವೆ ಚೈನು ಹಾಕೊಂಬಂದವ್ನು ಅವ್ನು ಇಷ್ಟ ಬಂದಂಗೆ ರೈಟ್ ಹೇಳ್ಕೊಂಡ್ರೆ ಅದಕ್ಕೆ ಜನ ಒಯ್ತವ್ರೆ ಹೊರ್ತು, ಹಿಂಗೆ ನಮ್ಮ ಹಳ್ಳಿಕಾರಲ್ಲಿ ಜನಗಳು ಹೆಂಗಾಗೋಗೈತೆ ಅಂತಂದರೆ ದುಡ್ಡು ಮೇಲೆ ನಿಂತವ್ರೆ ಜನಗಳು, ಹಂಗಾಗ್ಬಿಟ್ಟೈತೆ.
ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಜನ ನಿಂತಿರೋದೇ ದುಡ್ಡು ಮೇಲೆ.
ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ ನೀವು?
ಅದೇ ಏನಂತಂದ್ರೆ ಏನು ಹೇಳ್ತೀನಿ ಅಂದ್ರೆ, ಈ ಇವಾಗ ಹೆಂಗಾಯ್ತು ಟ್ರೆಂಡ್ ಆಗ್ಬಿಟ್ಟಿದೆ ಅಂದ್ರೆ ಹಳ್ಳಿಕಾರು ಸುಮ್ಮನೆ ಶೋಕಿಗೆ ಬಂದ್ಬಿಡೋದು.
ಹೌದು.
ದನ ಮೇಯ್ಸೋರು ಯಾರೋ, ವರ್ಷ ಪೂರ್ತಿ ಕಷ್ಟ ಬೀಳೋದು ಯಾರೋ, ಇಲ್ಲಿ ಬಂದ್ಬಿಟ್ಟು ಹೆಗ್ಲ ಮೇಲೆ ಒಂದು ಚೆನ್ನಾಗಿ ಒಂದು ಇಷ್ಟೊಂದು ಒಂದು ಟವಲ್ ಹಾಕೊಬಿಡೋದು, ಕತ್ತಿಗೆ ಹಿಂಗೆ ಓಪನ್ ಮಾಡ್ಕೊಬಿಟ್ಟು ಒಂದು ಚೈನ್ ಹಾಕೊಬಿಡೋದು, ಬಂದು ಚೇರ್ ಹಾಕೊಬಿಟ್ಟು ನೀಟ್ ನೀಟಾಗಿ ಕುತ್ಕೊಬಿಡೋದು, ಹಿಂಗೆ ಬಂದವ್ರಿಗೆ ಶೋ ತೋರಿಸ್ಕೊಂಡು.
ಹೌದು. ಹೌದೌದು. ಹೌದು.
ಅದಲ್ಲ, ವರ್ಷಾನ್ಗಟ್ಲೆ ಅದನ್ನ ಮೇಯಿಸ್ಬೇಕು, ಹಗಲು ರಾತ್ರಿ ಅಂದಂತೆ ಅದಕ್ಕೆ ತಿಂಡಿ ಕೊ- ಕೊಡೋದು, ಮೇವು ಕೊಡೋದು, ಅದ್ರ ಸೇವೆ ಮಾಡೋದು, ಅದ್ರ ತೊಳೆಯೋದು ಮಾಡೋದು ಮಾಡಿರ್ತಾನಲ್ಲ, ಅವ್ನಿಗೆ ಗೊತ್ತು ಕಷ್ಟ. ಸುಮ್ಮನೆ ಏನೋ ಶೋಕಿಗಳು ಕೆಲವ್ರು ಮಾಡ್ತಾರೆ, ಮಾಡ್ಲಿ, ಕೆಲವ್ರು ಮಾಡ್ತಾರೆ, ಆ ಥರನೂ ಮಾಡ್ಲಿ, ನಾವ್ ಹೇಳಿದ್ವಲ್ಲ ಆ ಥರ. ಆದ್ರೆ ಕಷ್ಟಪಟ್ಟು ಮಾಡಿರ್ಲಿ, ಮೇಯ್ಸೋದು ಯಾರೋ ಏನೋ ಮಾಡೋದು ಯಾರೋ, ಇಲ್ಲಿ ಬಂದು ಸು- ಇಲ್ಲಿ ಜಾತ್ರೆಗಳಲ್ಲಿ ಮಾತ್ರ.
ಇಲ್ಲಿ ಹೆಸರು ತಗೊಳ್ಳೋದು ಯಾರೋ ಆ ಥರ ಆಗ್ಬಿಟ್ಟಿದೆ.
ಹಾ ಹಾ ಆ ಥರ ಮಾಡ್ತಾರೆ.
ಇಲ್ಲಿ ವರ್ಷ ಪೂರ್ತಿ ದುಡಿಯೋನಿಗೆ ಬೆಲೆ ಇಲ್ಲ, ಮೂರು ದಿನಕ್ಕೆ ಶೋಕಿಗೆ ಸಾಕೋರಿಗೆ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹಾ ಹಾ ಹಂಗಾಗೈತೆ.
ಎಲ್ಲಿ ನೋಡಿದ್ರು ಅದೇ ಜಾಸ್ತಿ ಆಗಿರೋದು.
ಆಮೇಲೆ ಸುಮ್ಮನೆ ಸುಮ್ಮನೆ ಬೆಲೆ ಎಷ್ಟೆಷ್ಟು ಹೇಳೋದು, ನಿಜವಾದ ಮಾಹಿತಿ ಯಾ- ಈಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರು ನಿಜನೇ ಹೇಳಲ್ಲ.
ಹೌದು. ಹೌದು ಹೌದು.
ತಗೊಂಡ್ರೆ ಬೆಲೆನೇ ಒಂದು, ಅವ್ರು ಹೇಳೋ ಬೆಲೆನೇ ಒಂದು. ಅದರಿಂದ ಸುಮ್ಮನೆ ಹೆಸರು ಈಗ ಹಳ್ಳಿಕಾರ್ ಸಾಕೋರುವೆ ಏನು ಇಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕಲ್ಲ, ಮೇಂಟೆನೆನ್ಸ್ ಏನು ಬೆಣ್ಣೆ ತುಪ್ಪ ಎಲ್ಲ ಹಾಕ್ಬೇಕಂತಲ್ಲ, ಅವೇನು ಇಲ್ಲ.
ಹೌದು.
ಅದನ್ನೇನು ಕೊಡೋದು ಯಾವಾಗ ಜಾತ್ರೆಗಳ ಟೈಮಲ್ಲಿ ಅಷ್ಟೇ. ಏನಕ್ಕೆ ಚೆನ್ನಾಗಿ ಕಾಣ್ಲಿ, ಕಮಿಟಿಗೆ ಬಿಡ್ತಾರೆ ಮತ್ತೆ ಜಾತ್ರೆಗೆ ಬಿಡ್ತಾರೆ, ಚೆನ್ನಾಗಿರ್ಲಿ, ಶೋಕಿಯಾಗಿರುತ್ತೆ, ಚೆನ್ನಾಗಿ ದ- ದಪ್ಪ ದೃಢ ದಷ್ಟಪುಷ್ಟವಾಗಿದ್ದರೆ ಚಂದ ಅಂದ್ಬಿಟ್ಟು ಜಾತ್ರೆ ಟೈಮಲ್ಲಿ ಮಾಡ್ತಾರೆ ಅಷ್ಟೇ. ಜಾತ್ರೆ ಕಳೆದ್ಮೇಲೆ ಮಾಮೂಲಿ ಮೇವಲ್ಲೇ ಲೈಟಾಗಿ ಸ್ವಲ್ಪ ತಿಂಡಿ ಕೊಟ್ಕೊಂಡು ರಾಗಿ ಹುಲ್ಲು ಒಣಹುಲ್ಲು ಹಾಕೊಂಡು ಸಾಕಂದ್ರೆ ಸಾಕು. ಜಾತ್ರೆ ಟೈಮಲ್ಲಿ ಸ್ವಲ್ಪ ಫುಡ್ ಕೊಡ್ಬೇಕಷ್ಟೇ.
ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈಗ ಹೊಸ ಹುಡುಗರು ಕೈ ಹಿಡೀಲಿ, ಹಳ್ಳಿ ಕಾರ್ ಸಾಕ್ಲಿ, ಆ ಥರ ಮಾತುಗಳು ಬರ್ತೈತೆ.
ಹಾಂ
ಹಳ್ಳಿ ಕಾರು ಒಂದು ಈಗ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ಒಬ್ಬ ರೈತನ ಮಗ ಅಂತಂದ್ರೆ ಅವ್ರ ರೇಟ್ಗೆ ಸಿಗ್ತಾ ಇಲ್ಲ, ಅವ್ರ ರೇಟ್ಗೆ ಸಿಗ್ತಾ ಇಲ್ಲ, ಆಕಾಶದ ಎತ್ತರಕ್ಕೈತೆ.
ಹಾಂ ಹೌದು, ನಿಜ ಅದು. ಹೌದು.
ಎಲ್ರಿಗೂ ಸಿಗ್ಬೇಕು ಅಂತ ಹೇಳ್ತೀನಿ.
ಹಾಂ ಹೌದು, ಈಗ ಅದೇ ಇವರೆಲ್ಲ ಬೆಲೆ ಬೆಲೆ ಆ ಥರ ಜಲ ಜಾಸ್ತಿ ಮಾಡ್ಕೊಂಡು ಆ ಥರ ಇದು ಮಾಡ್ತಿದಾರೆ ಅಷ್ಟೇ.
ಹೌದು.
ಆ, ಅದ್ ಬಿಟ್ರೆ ಬಡ ರೈತರು ಸ್ವಲ್ಪ ದನ ಕಟ್ಟಕ್ಕೆ ಹಿಂಸೆ ಐತೈತೆ.
ಒಬ್ಬ ರೈತ ಒಂದು ಹಸನ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅಂತಂದ್ರೆ ಎಲ್ಲಿಂದ ತಗೋಬೇಕು ಅವನು?
ಆಗಲ್ಲ ಆಗಲ್ಲ ಬಿಡಿ.
ಹೌದು.
ಬಡ ರೈತ ಈ ತರ ದನಗಳು ಕಟ್ಟಕ್ಕೂ ಸ್ವಲ್ಪ ತೊಂದರೆ ಆಗ್ಬಿಟ್ಟೈತೆ ಇವಾಗ ಇವಾಗಿನ ಕಾಲದಲ್ಲಿ.
ಹೌದು.
ದುಡ್ಡಿರೋರು ಮಾತ್ರ, ಈಗ ಅಫಿಷಿಯಲ್ಗಳು ಮಾತ್ರ ಸಕ್ಕಂಗ್ ಆಗ್ಬಿಟ್ಟೈತೆ ಹಳ್ಳಿಕಾರನ, ಆ ಥರ ಆಗ್ಬಿಟ್ಟೈತೆ.
ಹೌದು.
ಆ ರೈತ ರೈತ ಯಾಕೆ ತಗೋತಾನೆ ದೊಡ್ಡ ದೊಡ್ಡ ಊರಿಗಳನ್ನ? ಅವ್ನು ತಕೊಂಡ್ ಏನ್ ಮಾಡ್ತಾನೆ?
ಹೌದು.
ಅವ್ನ ಇರೋ ಅವ್ನ ಸಂಪಾದನೆ ಮಾಡಿರೋ ದುಡ್ಡು ಅದಕ್ಕೆ ಖರ್ಚು ಮಾಡಿ ಸಾಕಿ ಆ ಎಲ್ಲ ನಷ್ಟ ಮಾಡ್ಕೊತಾನೆ ಅಷ್ಟೇ. ರೈತ ರೈತ ಯಾವತ್ತು ಅವನ ಹೊಲಕ್ಕೆ ಬಳಸಕ್ಕೆ, ಹೊಲ ಉಳಕ್ಕೆ ಆಗ್ಲಿ ಮತ್ತೊಂದಕ್ಕೆ ಆಗ್ಲಿ, ಅವನ ವ್ಯವಸಾಯಕ್ಕೆ ಬಳಸ್ಕೊಂಡು ಅದರಿಂದ ಅವನು ಭತ್ತನೋ ರಾಗಿನೋ ಜೋಳನೋ ಆ ಥರ ಬೆಳೆಯೋಕ್ಕೆ ಅವನು ತಗೋತಾನೆ ಹೊರತು ಇಷ್ಟೊಂದು ದೊಡ್ಡ ಅಮೌಂಟ್ ಎಲ್ಲ ತಗೊಳ್ಳಲ್ಲ. ಎಲ್ಲ ಶೋಕಿ ಮಾಡೋರು ಸ್ವಲ್ಪ ಕೆಲಸ ಏನು ಈಗ ದೊಡ್ಡ ದೊಡ್ಡ ಎತ್ಕೊಳ್ಳವಲ್ಲ ಅವೆಲ್ಲ, ಈಗ ಹತ್ತು ಲಕ್ಷ ಹದಿನೈದು ಲಕ್ಷ ಹನ್ನೆರಡು ಲಕ್ಷ ಅಂತ ಎಲ್ಲ ಜೊತೆ ಎತ್ಕೊಳ್ಳವಲ್ಲ, ಅವರೆಲ್ಲ ಯಾರು ಕೆಲಸ ಮಾಡಿಸ್ತಾರ? ಯಾರೋ ನೂರಕ್ಕೊಬ್ರು ಕೆಲಸ ಮಾಡಿಸ್ತಾರೆ ಅಷ್ಟೇ. ಇನ್ನೆಲ್ಲ ಶೋಕಿಗೆ ಮಡಿಕೊಂಡು ಮನೆ ಹತ್ರ ಒಂದು ಹೆಸ್ರಿಗೋಸ್ಕರ ಅವರ ತಂದೆ ತಾತಿನ ಕಾಲದಿಂದ ಕಟ್ಟಿರೋ ಕಟ್ಕೊಂಡ್ ಬಂದಿರ್ತಾರಲ್ಲ, ಅದಕ್ಕೋಸ್ಕರ ಮಡಿಕೊಂಡಿರ್ತಾರೆ.
ಓಕೆ ಅಣ್ಣ, thank you ಅಣ್ಣ.
ಓಕೆ.
ಯುವ ರೈತರೆಲ್ಲ ಅಲ್ಲಿ ಅಲ್ಲಿ ಹೇಳೋಣ, ನನ್ನ ಹೇಳು ಯಾರು ಹೇಳೋಣ ಯುವ ರೈತ.
ಈಗ ಅದೇ ಅಣ್ಣ, ಈಗ ಹೇಳ್ತಾರಲ್ಲ ಅಣ್ಣ ಎಲ್ಲ ಜಾತ್ರೆಲೂ, ಈಗ ಆಲ್ಮೋಸ್ಟು ನಾನು ನೋಡಿರೋ ಮಟ್ಟಿಗೆ ಎಲ್ಲ ಜಾತ್ರೆಗಳನ್ನು ಈಗ ಯುವ ರೈತ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಹಳ್ಳಿಕಾರ್ ಬೆಳಿಬೇಕು, ಹಳ್ಳಿಕಾರ್ ಬೆಳಿಬೇಕು ಅಂತಂದರೆ ರೈತರ ಕೈಗೆ ಸಿಗಬೇಕಲ್ಲ ಅದು.
ಹ್ಞೂ ಹಾಂ ಹೌದು, ರೈತರ ಕೈಗೆ ಸಿಗ್ಬೇಕು.
ಹಾಂ,
ಆಮೇಲೆ ಬರೀ ಎತ್ ಕಟ್ಟೋರು, ಆಮೇಲೆ ಕಡ್ಸ್ಗಳನ್ನ ಸುಮ್ಮನೆ ಶೋಕಿ ಮಡಿಕೊಳ್ಳೋರು, ಕರ ಹಾಕ್ಸಲ್ಲ, ಮತ್ತೆ ಎತ್ಗಳನ್ನ ಕಟ್ಟಿ ಬರೀ ಎತ್ಗಳನ್ನೇ ಮಾರೋರು, ಆ ಆ ಥರ ಮಾಡೋದ್ರಿಂದ ಹಳ್ಳಿಕಾರ್ ಬೆಳೆಯಲ್ಲ.
ಹೌದೌದು
ಒಂದು ಸಣ್ಣ ಕಡ್ಸ್ಗಳ ಕಡ್ಸ್ಕರ ತಗೋಬೇಕು, ಇಲ್ಲ ಅಂದ್ರೆ ಹಸುಕರು ತಗೋಬೇಕು, ಮನೇಲಿ ಕ್ರಾಸಿಂಗ್ ಮಾಡಿಸಿ ಕರುಗಳನ್ನ ಬೆಳೆಸ್ಬೇಕು. ಇವತ್ತು ದುಡ್ಡು ಏನೋ ಶೋಕಿ ಮಾಡ್ತಾರೆ ಎತ್ಗಳು, ಅದನ್ನ ದುಡ್ಡು ಮಾಡಕ್ಕೆ ಅವರೆಲ್ಲ ದುಡ್ಡು ಮಾಡಕ್ಕೆ ಉದ್ದೇಶಕ್ಕಲ್ಲ, ಅವ್ರ ಒಂದು ಹೆಸ್ರಿಗೆ ದುಡ್ಡು ಇರುತ್ತೆ, ಶೋಕಿ ಮಾಡ್ತಾರೆ, ಸಾಕ್ತಾರೆ, ದನನ ಮೇಯಿಸ್ತಾರೆ ಅಷ್ಟೇ. ಇದ್ರಲ್ಲಿ ಸ್ವಲ್ಪ ಲಾಭ ಮಾಡ್ಬೇಕು, ಇದು ಮಾಡ್ಬೇಕು ಅಂದ್ರೆ ಮನೇಲಿ ಕರ ಹುಟ್ಟಿಸ್ಬೇಕು, ಆ ಕರನ್ನ ಸಾಕಿ ಒಂದು ಆರು ತಿಂಗಳು ವರ್ಷ ಸಾಕಿ ಇನ್ನು ಮುಂದೆ ಸಾ ಇನ್ನೂ ಚೆನ್ನಾಗಿ ಸಾಕೋರಿಗೆ ಕೊಡಬೇಕು. ಅವಾಗ ಅವ್ರಿಗೂ ಒಳ್ಳೆ ಅಮೌಂಟ್ ಸಿಗುತ್ತೆ, ದುಡ್ಡು ಸಿಗುತ್ತೆ. ಏನು ಒಳ್ಳೊಳ್ಳೆ ಕರ ಹಾಕ್ಬಿಟ್ರೆ ಇವತ್ತು ಇವತ್ತು ಸೂಪರ್ ಒಂದು ಕರ ಅದ್ದೂರಿ ಆಗೈತೆ, ಸೂಪರ್ ಆಗೈತೆ ಅಂತಂದ್ರೆ ಎಷ್ಟು ಬೆಲೆ ಕೊಡೋಕಾದ್ರೂ ರೆಡಿ ಅವ್ರೆ, ಎಲ್ಲಿಂದ ಬರೋಕಾದ್ರೂ ರೆಡಿ ಅವ್ರೆ.
ಹೌದೌದು ಹೌದು.
ಈಗ ನಾವೇ ಆಗ್ಲಿ, ಈಗ ನಮ್ಗೆ ನೆಕ್ಸ್ಟು ಇದ್ರ ಜಾಗಕ್ಕೆ ಇನ್ನೊಂದು ಬೀಜದವ್ರು ಇನ್ನೊಂದು ಕರು ಬೇಕು ಅಂತಂದ್ರೆ ಬೇಕಾದ್ರೆ ನಮ್ಗೆ ಎಲ್ಲಾರ ಇರಲಿ, ಬಾಂಬೆಲಿ ಇರಲಿ ಬೇಕಾದ್ರೆ ಹೋಯ್ತೀವಿ, ನಮ್ಗೆ ಇಷ್ಟ ಆಗ್ಬಿಟ್ರೆ.
ಹಾಂ,
ಹಂಗೆ ಆ ಥರ ಪರಿಸ್ಥಿತಿ ಬಂದೈತೆ. ಹಸು ಕರ ಹಸು ಕರನ ಸಾಕಬೇಕು, ಸಾಕೋದ್ರಿಂದ ಹಳ್ಳಿ ಕಾರು ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ಈಗ ಕಡಿಮೆ ಆಗಿರೋದೆಲ್ಲ ಜಾಸ್ತಿ ಆಗುತ್ತೆ. ಬರೀ ಎತ್ಗಳನ್ನ ತಗೊಂಡು ಎತ್ಗಳನ್ನ ಸಾಕ್ಬಿಟ್ಟು ಕೊನೆ ಕಣಕ್ಕೆ ಇದು ಮಾಡ್ಬಿಟ್ಟು ಮಾರ್ಬಿಟ್ರೆ ಏನು ಪ್ರಯೋಜನ? ಸಣ್ಣ ಕರುಗಳು ಸಾಕಿದ್ರೆ ತಾನೇ ದೊಡ್ಡ ತಗೋದವು.
ಹೌದೌದು.
ಹ್ಞೂ
ಇದು ನೀವು ತಂದಾಗ ಏನು ರೇಟ್ ಇತ್ತಣ್ಣ ಇದು? ನೀವು ತಂದಾಗ
ನಮ್ಮ ನಾವು ತಗೊಂಡಾಗ ಇದು ನಮಗೆ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ.
ಹಾಂ, ಬೇರೆಯವ್ರ ಹಂಗೆ ನಾವು ಸುಳ್ಳು ಪಳ್ಳಿ ನಾವು ಹೇಳ್ಬೋದಾಗಿತ್ತು.
ಎಷ್ಟು ವರ್ಷದಲ್ಲಣ್ಣ?
ಇವಾಗ ನಾನು ಒಂದು ಏಳು ಲಕ್ಷ ಕೊಡ್ತಂದೆ, ಎಂಟು ಲಕ್ಷ ಕೊಡ್ತಂದೆ ಅಂತ.
ಹಾಂ, ಹೌದು
ಆದರೆ ನಮ್ಗೆ ಕೊಟ್ಟಿರ್ತಾರಲ್ಲ ಅವರು ಈ ಈ ವಿಡಿಯೋನ ನೋಡಿದ್ರೆ ಅವ್ರು ಏನು ಅನ್ಕೊಳ್ಳಲ್ಲ, ಇವ್ನು ಯಾವ ತರ್ಡ್ ಕ್ಲಾಸ್ ಅವರಲ್ಲ, ಈ ನಾವು ತಗೊಳ್ಳುವಾಗ ಯಾವ ಯಾರಿಗೆಲ್ಲ ಅಮೌಂಟ್ ಗೊತ್ತಾರಲ್ಲ ಇದು ಮಾಡ್ತಾರೆ.
ಹೌದು. ಹಾಂ
ಆದ್ರೆ ಹಂಗೆ ಇವ್ರು ಏನೇ ಹೇಳಿ ಕೆಲವರು ಸುಳ್ಳು ಹೇಳ್ತಾರೆ. ಎಷ್ಟು ನೀವು ಕೇಳ್ತಾರಲ್ಲ ಇವಾಗ ಎಷ್ಟು ತಗೊಂಡ್ರಿ ಅಂತ, ಅದಕ್ಕೆ ಕೇಳಿದಾಗ ಬೇರೆಯವರು ಎಷ್ಟೆಷ್ಟು ಅಮೌಂಟ್ ಹೇಳ್ತಾರೆ.
ಹಾಂ
ಆದ್ರೆ ಈ ಓರಿ ಫೀಲ್ಡ್ ಇರೋರ್ಗೆ ಅವ್ರು ಅದೇ ಹೆಂಗೆ ಸುಳ್ಳು ಹೇಳ್ತಾರೆ, ನಾನು ಅಷ್ಟು ತಂದೆ ಇಷ್ಟು ತಂದೆ ಅಂತ. ನಾವು ನಾವು ಬೆಲೆ ಕೊಟ್ಟಿದ್ದು ಇದರಲ್ಲಿ ಅರ್ಧದಲ್ಲಿ ಅರ್ಧ ಮಾಂಸನೂ ಇರಲಿಲ್ಲ ಇದರಲ್ಲಿ, ಅಷ್ಟು ಕೆಟ್ಟೋಗಿತ್ತು, ವೀಕ್ ಆಗೋಗಿತ್ತು.
ಹಾಂ ಹಾಂ. ಎಷ್ಟು ವರ್ಷ ಆಯ್ತು ನೀವು ತಂದು ಇದನ್ನು?
ನಾವು ತಂದು ವರ್ಷಗಳೇನಾಗಿಲ್ಲ, ಬರೀ ಕೆಲವು ತಿಂಗಳಗಳಾಗೈತೆ ಅಷ್ಟೇ, ಬರೀ ಆರು ತಿಂಗಳು.
ಹೌದಾ? ಹಾಂ ಹಾಂ ಹಾಂ.
ನಿನ್ನೆಗೆ ನಾನು ನಾನು ಓರಿ ತಗೊಂಡು ನಿನ್ನೆಗೆ ಅಲ್ಲಿಗಂದ್ರೆ ಹನ್ನೆರಡನೇ ತಾರೀಕಿಗೆ ಆರು ತಿಂಗಳು ಕಂಪ್ಲೀಟ್ ಆಗೈತೆ ಇದು.
ಹ್ಞೂ, ಆರು ತಿಂಗಳಾಗೈತೆ.
ಹಾಂ ನಾನು ಒಟ್ಟಲ್ಲಿ ನನಗೆ ಎರಡು ಮುಕ್ಕಾಲು ಲಕ್ಷ ಆಗಿದೆ ನನಗೆ ಇದು.
ಹಾಂ, ಎರಡು ಮುಕ್ಕಾಲು ಲಕ್ಷ ಆಗಿದೆ.
ಹಾಂ, ಇವಾಗ ಎಷ್ಟು ದುಡ್ಡು ಕೊಡೋಕಾದ್ರೆ ರೆಡಿ ಅವ್ರೆ, ಹಾಂ, ನಾವು ಕಟ್ತಾ ಇಲ್ಲ ಇವಾಗ.
ನೀವೀಗ ಎಷ್ಟು ದುಡ್ಡು ಕೊಡೋಕೆ ರೆಡಿ ಇದ್ದಾರೆ? ನೀವು ಬೆಲೆ ಕಟ್ತಾ ಇಲ್ಲ. ಹಾಂ, ಕೊಡೋದು ಇಲ್ಲ. ಹಾಂ
ಹಾಂ, ಇವಾಗ ಬೇಕಾದ್ರೆ ಇವಾಗ ಸುಮ್ಮನೆ ನಮಗೆ ಅವತ್ತಿಂದನೂ ಈ ಕೆಂಗಲಲ್ಲಿ ಪ್ರೈಸ್ ಐತಲ್ಲ, ಅದಕ್ಕಿಂತ ಮುಂಚೆಯಿಂದನೂ ಸುಮ್ಮನೆ ಫೋನ್ ಮಾಡ್ತೇನೆ ಅವ್ರೆ, ಓರಿ ಕೊಡಿ ಅಣ್ಣ, ಓರಿ ಕೊಡಿ, ನಮ್ಮೊಂದು ಕೈ ಕೊಡಿ, ನಮ್ಮೊಂದು ಕೈ ಕೊಡಿ ಅಂತ.
ಹಾಂ
ನಾವು ತಗೊಂಡಿರೋದು ಈಗ ಆರು ತಿಂಗಳು.
ಹಾಂ ಹಾಂ ಹಾಂ.
ನಾವು ಕೊಟ್ಬಿಟ್ಟು ನಮ್ಗೆ ಇದಕ್ಕಿಂತ ಒಳ್ಳೆ ಓರಿ ಎಲ್ಲಿ ಸಿಗುತ್ತೆ ಕಣ, ಚಾನ್ಸೇ ಇಲ್ಲ ನಮ್ಗೆ.
ಹೌದೌದು. ಈಗ ಒಳ್ಳೆ ಊರಿ ತಗೋತೀನಿ ಅಂತಂದ್ರೂ ಎಲ್ಲಿ?
ಹಾಂ, ಇವಾಗ ದುಡ್ಡು ಬೇಕಾದ್ರೆ.
ಹಾಂ, ಹೇಳಿ.
ಎಷ್ಟು ದುಡ್ಡು ಕೊಡೋಕು ಅಂದ್ರೆ ಹೋರಿಗಳೇ ಇಲ್ವಲ್ಲ.
ಹೌದು
ಇವಾಗ ನಾವು ಈಗ ಹೋರಿ ಕೊಟ್ಬಿಡ್ತೀವಿ ಅನ್ಕೊಳ್ಳಿ ಅವ್ರಿಗೆ, ಅವ್ರು ಎಷ್ಟು ಕೊಟ್ಟವ್ರೆ ಅದಕ್ಕಿಂತ ಇನ್ನು ಮೇಲೆ ಒಂದು ಲಕ್ಷ ಎರಡು ಲಕ್ಷ ಜಾಸ್ತಿ ಆಗ್ಲಿ ಬೇಕಾದ್ರೆ ಹಾಕಕ್ಕೆ ರೆಡಿ ಇದೀವಿ.
ಹೌದು.
ಆದ್ರೆ ಎಲ್ಲೂ ಹೋರಿಗಳಿಲ್ಲ. ಯಾಕಂದ್ರೆ ನಮಗೆ ಗೊತ್ತು, ನಾವು ಇದೇ ಹೋರಿ ಫೀಲ್ಡಲ್ಲಿ ಇರೋದ್ರಿಂದ ಎಲ್ಲಿ ಒಳ್ಳೆ ಪದಾರ್ಥಗಳಿವೆ, ಎಲ್ಲಿ ಒಳ್ಳೆ ಹೋರಿಗಳಿವೆ, ಯಾರ ಮನೆ ಹತ್ರ ಒಳ್ಳೆವೆ, ನಮ್ಗೆ ಆಗಂಥವು ಯಾವ್ಯಾವೆ ಎಲ್ಲ ವಿಚಾರಿಸಿರ್ತೀವಿ.
ಹ್ಞೂ ಹ್ಞೂ
ಎಲ್ಲೂ ಪದಾರ್ಥಗಳಿಲ್ಲ. ನಾವು ಇವಾಗ್ಲಿಂದ ಕರ ತಗೊಂಡು ದೊಡ್ಡದು ಮಾಡ್ಕೊಂಡ್ರೆ ಬಚಾವ್ ಅಷ್ಟೇ. ದೊಡ್ಡ ಗಿಡ್ಡ ಹೋರಿ ಎಲ್ಲ ತಗೋತೀನಿ ಎಲ್ಲ ಹುಡುಕ್ತೀನಿ ಅಂದ್ರೆ ಎಲ್ಲೂ ಇಲ್ಲ.
ಓಕೆ.
ಇದು ನಮಗೆ ಗೊತ್ತಿರೋ
ಇಲ್ಲಿ ಸುಳಿ ಏನೇನು ನೋಡಬೇಕು, ಏನ್ಕೋಸ್ಕರ ಅದೊಂಚೂರು ಹೇಳ್ಕೊಟ್ಬಿಡಿ.
ಏನಕ್ಕೋಸ್ಕರ ಅಂದ್ರೆ ಅಣ್ಣ, ಸುಳಿಗಳು ತಪ್ಪು ಸುಳಿಗಳು ಹೋರಿಲಿದ್ರೆ ತಪ್ಪು ಸುಳಿ ಕರನೇ ಹುಟ್ಟುತ್ತವೆ ಅಂತ ಅಷ್ಟೇ.
Okay okay.
ಆ ಸುಳಿ ಇರಬಾರ್ದು ಅಂತ ನಮ್ಮ ಆಗಿನ ಕಾಲದಿಂದನೂ ಜಮಾನದಿಂದನೂ ಇದನ್ನ ನಡ್ಸ್ಕೊ ಬಂದವ್ರೆ ಈ ಥರ ಸು ತಪ್ಪು ಸುಳಿ ಇರಬಾರ್ದು, ಸರಿ ಸುಳಿ ಇರ್ಬೇಕು ಅಂತ ನಡ್ಕೊಂಡ್ಬಂದ್ರೆ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹಾಂ, ಇದಕ್ಕೇನೇ ತಪ್ಪು ಸುಳಿ. ಹಾಂ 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 ಹಾಂ. ಎಲ್ಲೆಲ್ಲಿ ನೋಡ್ತಾರೆ ಅಣ್ಣ?
ಅಂದ್ರೆ ಕೆಳಗಡೆ ಸುಳಿನ ಸುಳಿ ಬಂದು ಹಣೆ ಮೇಲೆ ಒಂದು ಸುಳಿ ಇರ್ಬೇಕು.
ಹಾಂ ಹೌದು. ಓಕೆ.
ಅದು ಈ ಕಣ್ಣು ಬಳೆ ಇದೆಯಲ್ಲ, ಕಣ್ಣಿಂದ ಒಂದು ಇಲ್ಲಿ ರೆಪ್ಪೆ ಮೇಲ್ಗಡೆ ಒಂದು ಕೊಲ್ಲಿ ತರ ಬರುತ್ತೆ.
ಹಾಂ ಓಕೆ.
ಇದ್ರ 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 ನೇರದಿಂದ ಮೇಲ್ಗಡೆ ಇರ್ಬೇಕು.
ಹಾಂ
ಈ ಕೊಂಬಿ ಇಲ್ಲಿ ಇಲ್ಲಿ ಕೊಂಬನ ಎರಡು ಮಧ್ಯೆ ಕೊಂಬಿ ಸಂಧಿ ಇದೆಯಲ್ಲ, ಅದರಿಂದ ಕೆಳಗಡೆ ಇರ್ಬೇಕು.
ಹಾಂ ಹಾಂ ಹಾಂ.
ಈ ಇಷ್ಟರಲ್ಲೇ ಇರ್ಬೇಕು ಸುಳಿ. ಇಷ್ಟು ಇಷ್ಟರ ಮಧ್ಯದಲ್ಲಿ ಇದ್ರೆ ಸುಳಿ ಅದು ಸರಿ ಸುಳಿ, ಕರೆಕ್ಟಾಗಿ ಸುಳಿ ಅಂತ ಇದೊಂದು ಇರ್ಬೇಕು.
ಓಕೆ. ಹಾಂ ಹಾಂ
ಮತ್ತೆ ಕೊಂಬಿನಿಂದ ಬರುತ್ತೆ ಇಲ್ಲಿ ಕಳ್ಳಂಗುಳಿ ಸುಳಿ ಅಂತ, ಇಲ್ಲೊಂದು ಇರ್ಬೇಕು ಸುಳಿ.
ಹಾಂ. ಓಕೆ.
ಅದು ಬಿಟ್ರೆ ಇಲ್ಲೊಂದು ಸುಳಿ ಬರುತ್ತೆ. ಈ ಮೂರೇ ಸುಳಿ ಇರ್ಬೇಕು ಬೀಜದವರಿಗೆ.
ಮೂರೇ ಸುಳಿ.
ಹ್ಮ್
ಓಕೆ. ಇಷ್ಟಿದ್ರೆ ಓಕೆ ಅಂತ ಅಣ್ಣ.
ಇಷ್ಟಿದ್ರೆ ಅಷ್ಟೇ ಇರ್ಬೇಕು, ಓಕೆ ಅಂತಲ್ಲ.
ಹಾಂ, ಅಲ್ಲ ಇನ್ನೂ ಎಲ್ಲೆಲ್ಲ ನೋಡ್ತಾರೆ ಕಾಲಲ್ಲಿ ಅಲ್ಲಿ ಇಲ್ಲಿ, ಅದಕ್ಕೆ.
ಅದೇ ಹೇಳ್ತಾರೆ, ಇದು ಸರಿ ಸುಳಿ ನಾನು ಹೇಳ್ತಾ ಇರೋದು.
ಓಕೆ ಓಕೆ. ತಪ್ಪು ಸುಳಿಗಳು ಹೇಳ್ತೀರ.
ಆ ತಪ್ಪು ಸುಳಿಗಳು ತುಂಬಾ ಕಡೆ ಬರುತ್ತೆ.
ಹಾಂ ಹಾಂ.
ತಪ್ಪು ಸುಳಿಗಳು ಇದೇ ಸುಳಿ ಕೆಳಗಡೆ ಇದ್ರೆ, ಇಲ್ಲಿ ಹೇಳ್ದಲ್ಲ ನಿಮ್ಗೆ ತೋರಿಸ್ನಲ್ಲ, ಇದೇ ಸುಳಿ ಕೆಳಗಡೆ ಇದ್ರೆ ಮುಕ್ಕಣ್ ಸುಳಿ ಅಂತ.
ಓಕೆ. ಹಾಂ ಹಾಂ
ಮುಕ್ಕಣ್ ಸುಳಿ ಅಂದ್ರೆ ಎರಡು ಕಣ್ಗಳು, ಮುಕ್ಕಣ್ಣು ಅಂದ್ರೆ ಮಧ್ಯದಲ್ಲಿರುತ್ತೆ, ಅದಕ್ಕೆ ಮುಕ್ಕಣ್ ಸುಳಿ ಅನ್ನೋದು ಅಷ್ಟೇ.
ಹಾಂ ಹಾಂ ಹಾಂ. ಓಕೆ.
ಇನ್ನೇನು ಅದರಲ್ಲಿ ಕಲ್ತ್ಕೊಳ್ಳೋಂಥದ್ದೇನೂ ಇಲ್ಲ.
ಹಾಂ
ಇದರಿಂದ ಅದಕ್ಕಿಂತ ಒಂಚೂರು ಮಧ್ಯದಲ್ಲಿ ಈ ಎರಡು ಕೊಂಬ ಮಧ್ಯೆ ಬಂದ್ರೆ ಮಸ್ಕ ಸುಳಿ ಅಂತಾರೆ, ಆಯ್ತಾ?
ಹಾಂ ಹಾಂ
ಆಮೇಲೆ ಇಲ್ಲಿ ಕಳೆಗುಳಿಸುವಂತ ಸುಳಿ ಅಂತ ಬರುತ್ತಲ್ಲ, ಅದೊಂಚೂರು ಹಿಂದಕ್ಕೆ ಈ ಕತ್ತೂರಿಂದ ಹಿಂದ್ಗಡೆ ಬಂದ್ರೆ ನೊಗ್ಬಡ್ಕ ಸುಳಿ ಅಂತಾರೆ.
ಹಾಂ ಹಾಂ ಹಾಂ. ಓಕೆ
ನೊಗ್ಬಡ್ಕ ಯಾಕಂದ್ರೆ ನೊಗ ಮಡಕ್ತಿಲ್ಲ, ಅದು ನೊಗ್ಬಡ್ಕ ಅಷ್ಟೇ. ಅದ್ರೇನು ತಿಳ್ಕೊಳ್ಳೋದಂತ ಏನಿಲ್ಲ. ಆಮೇಲೆ ಕೀಲ್ ಸುಳಿ ಅಂದ್ರೆ, ಕೀಲ್ ಸುಳಿ ಅಂದ್ರೆ ಏನು? ಕೀಲ್ ಮಧ್ಯೆ ಇದ್ರೆ ಕೀಲ್ ಸುಳಿ ಅಷ್ಟೇ.
ಓಕೆ ಓಕೆ ಓಕೆ.
ಇದು ಎರಡು ಕೀಲು ಹಿಂದ್ಗಡೆ, ಈ ಎರಡರ ಮಧ್ಯದಲ್ಲಿ ಹಿಂಗೆ ನಾಲ್ಕು ಬೆಟ್ಟು ಹಿಂಗ್ ಹಿಂಗ್ ಇಟ್ರೆ, ನಾಲ್ಕು ಬೆಟ್ಟಿಗಿಂತ ಹಿಂಗ್ ಸಿಕ್ಕಿದ್ರೆ, ನಾಲ್ಕು ಬೆಟ್ಟು ಒಳಗಡೆ ಇದ್ರೆ, ನಾಲ್ಕು ಬೆಟ್ಟಿಂದ ಈ ಕಡೆಗಿದ್ರೆ ಅದು ಕೀಲ್ ಸುಳಿ ಅಂತ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ
ಅದರಿಂದ ಈ ಕಡೆ ಇರೋ ಈ ಕಡೆಗಿದ್ರೆ ಏನ್ ತಪ್ಪಾಗಲ್ಲ.
ಓಕೆ.
ಇಲ್ಲೂ ಅಷ್ಟೇ, ಇಲ್ಲೂ ಇಲ್ಲಿ ಸುಳಿ ಇರುತ್ತಲ್ಲ, ಈ ಸುಳಿ ಬಂದು ಈ ನಾಲ್ಕು ಬೆಳ್ಳಿ ಈ ಭುಜದಿಂದ ಹಿಂಗ್ ಹಿಂಗ್ ಇಟ್ರೆ ನಾ ಈ ನಾಲ್ಕು ಬೆಳ್ಳಿಂದ ಹಿಂದೆ ಇರಬೇಕು.
ಹಾಂ ಹಾಂ. Okay
ನಮ್ಮ ಸುಳಿ ಬಂದು ಇಲ್ಲಿದೆ, ಇದು ಸರಿ ಸುಳಿ.
okay okay ಓಕೆ ಓಕೆ
ಹಿಂಗ್ ಟಚ್ ಆದ್ರೆ ಪಾತಾಳ ಸುಳಿ ಬೀಳ್ತದೆ. ಹಾ, ಇದು ಈ ಸುಳಿ ಒಂದು ಇಲ್ಲಿ ಇಲ್ಲೊಂದಿದ್ದು ಇಲ್ಲೊಂದಿದ್ರೆ ಎರಡು ಇದಿದ್ರೆ ಡೌನ್ ಸುಳಿ ಅಂತೀವಿ.
ಓಕೆ okay.
ಅದು ತಪ್ಪು, ತಪ್ಪಿಲ್ಲ, ಅದು ಸರಿ ಸುಳಿ ಅದು ಆ ಥರ.
ಹಾಂ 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 ಹಾಂ.
ಮತ್ತೆ ಅಲ್ಲಿ ಬಾಲ್ದ ಹಿಂದೆ ಬಾಲ್ ಆ ಕಡೆ ಈ ಕಡೆ ಬರುತ್ತೆ, ಇಲ್ಲಿ ಬಂದ್ರೆ ಈನ್ ಈನ್ ಸುಳಿ ಅಂತಾರೆ, ಅಂದ್ರೆ ಪರ್ಕ್ ಸುಳಿ ಅಂತಾರೆ.
ಓಕೆ ಓಕೆ.
ಈನ್ ಸುಳಿ ಬರುತ್ತೆ ಇಲ್ಲಿ, ಇದು ಪರ್ಕ್ ಸುಳಿ ಅಂತಾರೆ ಇದನ್ನ.
ಹಾಂ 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 ಹಾಂ.
ಇಲ್ಲಿ ಬಂದ್ರೆ ಇಲ್ಲಿ ಬರ್ತದೆ ಬಾಲ್ ಪಕ್ಕದಲ್ಲಿ. ಆಮೇಲೆ ಈ ಕಾಲಿಂದ ಈ ಕೆಳಗಡೆ ಇದ್ರೆ ಸುಳಿ ಇದ್ರೆ ಆ ಸಣ್ಣ ಕಾಲ್ ಸುಳಿ ಅಂತಾರೆ, ನಮ್ ಕಡೆ ಬೇಡಿ ಸುಳಿ ಅಂತೀವಿ ಹಂಗೆ.
ಓಕೆ ಓಕೆ. ಹಾಂ
ಇದು ಎಡಗಡೆ ಬಂದು ಇಲ್ಲಿ ನರಕ ಸುಳಿ ಇದ್ರೆ ಇಂಥ ಕಾಡು ಸುಳಿ ಅಂತಾರೆ.
ಹಾಂ.
ಹಾ ಹಂಗೆ. ಮತ್ತೆ ಆ ಕಡೆ ಈ ಕಡೆ ಇಲ್ಲಿ ಎರಡು ಕಡೆನೂ ಗುಂಡಿಗೆ ಸುಳಿ, ಗುಂಡಿಗೆ ಮೇಲೆ ಸುಳಿ ಇದ್ರೆ ಅದು ಅದು ಸರಿ ಸುಳಿ, ಏನ್ ತಪ್ಪಾಗಲ್ಲ.
ಓಕೆ. ಸರಿ ಸರಿ.
ಬರೀ ಲೆಫ್ಟ್ ಸೈಡ್ ಇದ್ರೆ ಅದು ತಪ್ಪು, ರೈಟ್ ಸೈಡ್ ಬರೀ ಬರೀ ರೈಟ್ ಸೈಡ್ ಇದ್ರೆ ಸರಿ, ಅದು ತಪ್ಪಾಗಲ್ಲ, ಸರಿನೇ.
ಈಗ ಹೊಸ್ದಾಗಿ ಎತ್ ಕಟ್ಟೋರ್ಗೆ ಅಣ್ಣ, ಒಂದು ಕರನೇ ಆಗಲಿ ಏನೇ ಕಟ್ಟೋರ್ಗೆ ಇವೆಲ್ಲ ಗೊತ್ತಿರಲ್ಲ, ಅದಕ್ಕೆ ಹೇಳ್ಕೊಟ್ಟು ಒಳ್ಳೆ ವಿಷಯ ಕೊಟ್ರಿ.
ಏ ಮಾಮೂಲಿ ಬನ್ನೂರು ದೇವಸ್ಥಾನ ಅದಲ್ಲ.
ಹಾ.
ಏನೇ ಆಗಲಿ ನಮ್ಮದು ಮಾತನ್ನೇ ಇದು ಮಾಡೋದಂತಲ್ಲ, ಯಾರೇ ಗೊತ್ತಿಲ್ಲದೆ ಇರೋರು, ಗೊತ್ತಿರೋರು ಹೋಗಿ ತಗೊಳ್ಳೋ ಏನಿಲ್ಲ.
ಹಾಂ. ಓಕೆ ಓಕೆ.
ಯಾರಿಗೆ ಗೊತ್ತಿರಲ್ಲ halikar ಬಗ್ಗೆ, ಸುಳಿ ಸುದ್ದದ ಬಗ್ಗೆ ಯಾರೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋರ್ನ ಕರ್ಕೊಂಡೋಗಿ ಜೊತೆಲಿ ಅದನ್ನ ಸೆಲೆಕ್ಟ್ ಮಾಡೋದು ತುಂಬ ಉತ್ತಮವಾದ ಕೆಲಸ, ಒಳ್ಳೆ ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ. ಓಕೆ ಓಕೆ ಅಣ್ಣ. ಈಗ ನೆಕ್ಸ್ಟ್ ಯಾವ ಜಾತ್ರೆಗೆ ಹಿಡ್ಕೊಂಬತ್ತೀರಣ್ಣ? ಕರ್ಕೊಂಬ ಬೇಬಿ ಬೆಟ್ಟ.
ನೆಕ್ಸ್ಟು ಬೇಬಿ. ಬೇಬಿ ನಾವು ಯಾವ್ದು ಬಿಟ್ಟರು ಬೇಬಿ ಬಿಡಲ್ಲ, ಬೇಬಿ ಮಾಡೇ ಮಾಡ್ತೀವಿ.
ಹಾಂ ಹಾಂ.
ಹಾಂ, ಬೇಬಿನೇ ನಮಗೆ ಹತ್ರವಾದ ನಿಯರ್ ಆದ ಜಾತ್ರೆ, ನಮಗೆ ತುಂಬ ಇಷ್ಟವಾಗಿರೋ ಜಾತ್ರೆನೂ ಬೇಬಿನೇ.
ಓ ಹಾಂ. ಹ್ಞೂ.
ಆ ಥರ ಇದೆ ಫೆಸಿಲಿಟಿಯಲ್ಲಿ.
ಓಕೆ. ಇಲ್ಲಿ ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರಣ್ಣ ಈ ಸಲ?
ಏ ಸೂಪರ್ ಆಗೈತೆ ಬಿಡಿ ಮಾತ್ರ, ಸಖತ್ತಾಗಿ ಅಂದರೆ ತುಂಬ ಇಷ್ಟ ಆಯ್ತು.
ಹಾಂ. ಏನಕ್ಕೂ ಕಮ್ಮಿ ಇಲ್ಲ ಈ ಸಲ.
ನೀ ಹಾಂ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಮಾಡಿದ್ರು ನೀರು ವ್ಯವಸ್ಥೆ ತುಂಬ ಚೆನ್ನಾಗೈತೆ.
ಹಾಂ ಹಾಂ
ಅಜ್ಜಜ್ಜಗೂ ಒಂದೊಂದು ನಲ್ಲಿ ಇಟ್ಟಿದ್ದಾರೆ ಅಜ್ಜಜ್ಜಗೂ.
ಹಾಂ
ಆಮೇಲೆ ಬಂದು ಇದು ಏನಪ್ಪಾ ಊಟಕ್ಕೆ ಇಲ್ಲಿ ರಾಹುಲ್ ಗೌಡ್ರು ಅವ್ರ ಗೊಂತಲ್ಲಿ ಊಟಕ್ಕೆ ನಮ್ ದವಣಿ ಬಂದು ಬನ್ನಿ ಊಟ ಮಾಡಿ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ ಅಂತ ಬಂದು ಕರೀತಾರೆ.
ಹಾಂ.
ಅಷ್ಟು ಹಾ ಕರೆದ್ಬಿಟ್ಟು ಊಟ ಹಾಕ್ತವ್ರೆ.
ಕರೆದ್ಬಿಟ್ಟೈತಾರೆಲ್ಲ. ಹಾಂ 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 ಹಾಂ.
ಹಾ ಅದು ಗ್ರೇಟ್ ಹೇಳ್ಬೇಕಂತಂದ್ರೆ.
ಹೌದೌದು.
ಈಗ ಇಡೀ ಜಾತ್ರೆಗೆ ಊಟ ಹಾಕ್ತೀನಿ ಅಂತ ತಮಾಷೆ ಮಾತಾ?
ಹಾಂ ಹಾಂ ಹಾಂ
ಹಾ ಮಾತ್ರ ಎಷ್ಟೇ ಜನ ಬಂದ್ರು ಅಲ್ಲೇ ಅವ್ರಿಗೆ ಒಬ್ರಿಗೂ ಇದು ಮಿಸ್ ಮಾಡಿಲ್ಲ ಊಟನ, ಊಟ ತಿಂಡಿನ ಅಷ್ಟೇ ಚೆನ್ನಾಗಿ ಸೌಕರ್ಯ ಮಾಡೋರೆ ಮಾತ್ರ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ, ಜಾತ್ರೆ ವ್ಯವಸ್ಥೆ ಕೂಡ ನಾವು ಅಷ್ಟೇ ಚೆನ್ನಾಗೈತೆ. ದನ ಕಟ್ಟಕ್ಕೆ ಜಾಗ ಆಗಿರ್ಬೋದು, ಫೀಲ್ಡ್ ಆಗಿರ್ಬೋದು, ತುಂಬ ಚೆನ್ನಾಗೈತೆ. ಆ ನೈಟ್ ಡೈಲಿ ಒಂದಿನ ಮಿಸ್ ಇಲ್ಲ, ಡೈಲಿ ಕೊಡ್ತಾರೆ, ಏನೋ ಊಟ ಕೊಡ್ತಾರೆ ನೈಟು ದೇವಸ್ಥಾನದಲ್ಲಿ.
ಹಾಂ
ಎಲ್ಲ ವ್ಯವಸ್ಥೆನ ತುಂಬ ಚೆನ್ನಾಗಿದೆ.
ಹಾಂ.
ಇದು ಮೈಸೂರು ಹತ್ರ ಅಂಕನಹಳ್ಳಿ ಅಂತ, ಅಂಕನಹಳ್ಳಿ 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 ಸಿಡ್ಬಲ್ಲ.
ಆರು ತಿಂಗಳಿಗೆ ತುಂಬ ಹಚ್ಕೊಂಡ್ಬಿಟ್ಟಿದೆ ಅಣ್ಣ ಓರಿ ನಿಮ್ಮನ್ನ.
ತುಂಬ ಅಂದರೆ ನಾವು ಅದ್ರ ಜೊತೆ ಅಷ್ಟು ಟೈಮ್ ಕೊಟ್ಟಿರ್ತೀವಿ.
ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಹಾಂ ಹಾಂ ಹಾಂ.
ಈಗ ಸುಮ್ಮನೆ ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ಹಿಂಗೆ ಬಂದ್ಬಿಟ್ಟು ಸಾವಿರ ಬಿಟ್ಟು ಯಾರೋ ಮೇಯಿಸ್ತಾರೆ, ನಾವು ಬಂದರೆ ಅದರ ಅದು ನಮ್ಗೆ ಒಕ್ಕಳಲ್ಲ.
ಹೌದು.
ಅದಕ್ಕೆ time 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 to time ನಾವು ಜಾಸ್ತಿ ನಾವು ಅದ್ರ ಜೊತೆನೇ ಇರ್ತೀವಿ.
ಹಾಂ.
ಅದಕ್ಕೆ ಹಸುವಾದಾಗ ಹುಲ್ಲು ಹಾಕ್ತೀವಿ, ಅದಕ್ಕೆ ಅದಕ್ಕೆ ದಾವಾರದಾಗ ನೀರು ಕುಡಿಸ್ತೀವಿ, ಮೈ ಸವರ್ತೀವಿ, ತೊಳಿತೀವಿ.
ಓಕೆ. ಹಾಂ ಹಾಂ
ಯಾವಾಗಲೂ ಅದ್ರ ಜೊತೆನೇ ಸಂಬಂಧ ಬೆಳೆಸ್ಕೊಂಡಿದ್ದಾಗ ಅವು ನಮ್ಮನ್ನ ಹಚ್ಕೊಬಿಡ್ತವೆ ಅಷ್ಟೇ.
ಹಾಂ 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 ಹಾಂ
ಈಗ ಸುಮ್ ಕಟ್ಟಾಕ್ಬಿಟ್ಟು ಬೆಳಗ್ಗೆ ಹುಲ್ಲು ಹಾಕ್ಬಿಟ್ಟು ಚರಣಿ ತುಂಬ ಹುಲ್ಲು ಹಾಕ್ಬಿಟ್ಟು ಎಲ್ಲ ಉಂಟಾಕ್ಬಿಟ್ರೆ ಅವೆಲ್ಲ ಹಚ್ಕೊಳ್ಳಲ್ಲ.
ಹಾಂ ಹಾಂ ಹಾಂ.
ಆವಾಗ ನಮ್ಮನ್ನ ದುಶ್ಮನ್ ಮಾಡ್ಕೊಬಿಡ್ತೇವೆ ಅವು.
ಹೌದು ಹೌದು
ನಮ್ಮ ಕಂಡ್ರೆ ತಿವಿಯೋದು ಮಾಡೋದು ಆ ಥರ ಎಲ್ಲ ಮಾಡ್ಕೊಬಿಡ್ತೇವೆ.
ಹೌದು.
ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅವು ನಮ್ಮನ್ನ ಅಷ್ಟೇ ರೆಸ್ಪಾನ್ಸ್ ಮಾಡ್ತವೆ.
ಸರಿ ಸರಿ ಅಣ್ಣ.
ಅದು ಹಳ್ಳಿಕಾರ್ಲಿರೋ ಒಂದು ಗುಣ. ಆಮೇಲೆ ನಮ್ಮ ವಾಯ್ಸು ಎಲ್ಲೇ ಕೇಳಿಸ್ಲಿ ಆಕ್ಟಿವ್ ಆಗ್ಬಿಡ್ತವೆ.
ಹಾಂ
ನಿದ್ದೆ ಮಾಡ್ತಾ ಇದ್ರು ನಮ್ಮ ವಾಯ್ಸ್ ಎಲ್ಲಾರು ಕೇಳ್ಬಿಟ್ಟು ಆಕ್ಟಿವ್ ಆಗ್ಬಿಡ್ತವೆ.
ಹಾಂ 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 ಹಾಂ.
ಹಾ ಅಷ್ಟು ಸ್ವಲ್ಪ ಅಷ್ಟು ಇದೈತೆ ನಮ್ಮ ಮನುಷ್ಯನಿಗೆ ಎಷ್ಟು ಬುದ್ಧಿನೋ ಈ ತಳಿಗೆ ಅಷ್ಟೇ ಬುದ್ಧಿ ಐತೆ.
ಹ್ಞೂ. ಓಕೆ ಓಕೆ. ಸರಿ ಸರಿ ಅಣ್ಣ, halikar ಬಗ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ thank you.
ಹಾ ಓಕೆ
ಮುಂದೆ ಬೇಬಿ ಬೆಟ್ಟದಲ್ಲಿ ಸಿಗೋಣ ನೆಕ್ಸ್ಟು.
ಓಕೆ ಬನ್ನಿ.
ಓಕೆ ಅಣ್ಣ, thank you. ಹೊಡೀರಿ ಮುಂದೆ ಅಣ್ಣ.
ಏಯ್ ನಡಿ ನಡಿ.